ಕರ್ನಾಟಕ ಜಯಹಳ್ಳಿ ಗ್ರಾಮಾದ ಸಣ್ಣ ಸತಿಪತಿ ಜತಿಯಾರು ಆದೋ ಬಡತಾನ.
ಸತಿಪತಿ ಜತಿ ಯಾರೋ ಆದೋ ಬಡತಾನ. ಸತಿಪತಿ ಜತಿ ಯಾರೋ ಆದೋ ಬಡತಾನ.
ಗಂಡನ ಹೆಸರಾದ ಸಂಗಣ್ಣ, ಹೆಂಡತಿಯ ಹೆಸರು ಅದು ಗಂಗಾ ಜಮುನ. ಹೆಂಡತಿಯ ಹೆಸರು ಅದು ಗಂಗಾ ಜಮುನ. ಗಂಡ ಪಕ್ಕದ ಹಳ್ಳಿ ಜಾತ್ರೆಗೆ ಹೋಗ್ಯಾನ, ಮುಂಜಾನೆ ಎದ್ದು ಊರಿಗೆ ನಡ್ಕೋತ ಹೊಂಟಾನ.
ಮುಂಜಾನೆ ಎದ್ದು ಊರಿಗೆ ನಡ್ಕೋತೊಂಟಾನ. ಮುಂಜಾನೆ ಎದ್ದು ಊರಿಗೆ ನಡ್ಕೋತೊಂಟಾನ.
ಅಡವಿ ಧಾರ್ಯಾಗದು ಮಂದಿರ ಬಸವಣ್ಣ, ಬರ್ಕತ್ ಬಸವಣ್ಣಂತ ಸುತ್ತದ ವಾಯಿಣ.
ಬರಕತ ಬಸವಣ್ಣಂತ ಸುತ್ತವಾಯಿಣ. ಬರಕತ ಬಸವಣ್ಣಂತ ಸುತ್ತವಾಯಿಣ.
ನಡ್ಗೋತ ಬರುವಾಗ ಸೋತ ಸಂಗಣ್ಣ ಬಸವಣ್ಣ ದೇವರ ಕಟ್ಟಿ ಮೇಲೆ ಕುಂತಾನ. ಬಸವಣ್ಣ ದೇವರಲ್ಲಿ ಕಟ್ಟಿ ಮೇಲೆ ಕುಂತಾನ. ಕಟ್ಟಿ ತುಂಬ ಚೆಲ್ಲಾವು ದಾಣಿ ಹೆಚ್ಚಿನ. ಕಣ ಇದ್ದಾರ ಇದ್ದಾರು ತಂದು ನೀಡ್ತಾರ ಮದನ. ಕಣ ಇದ್ದಾರ ಇದ್ದಾರು ತಂದು ನೀಡ್ತಾರ ಮದನ.
ಕಣ ಇದ್ದ ರೈತಾರು ತಂದು ನೀಡ್ತಾರ ಮದನ. ಕಣ ಇದ್ದ ರೈತಾರು ತಂದು ನೀಡ್ತಾರ ಮದನ.
ದಾಣಿಯ ವ್ಯಾಪಾರ ಮಾಡುವಂತ ಜಾನ ಗಾಡ್ಯಾಗ ತುಂಬಿಕೊಂಡು ಹೋಗುತ್ತಾರ ಧಾನ್ಯ.
ಗಾಡ್ಯಾಗ ತುಂಬಿಕೊಂಡು ಹೋಗ್ತಾರ ಧಾನ್ಯ. ಗಾಡ್ಯಾಗ ತುಂಬಿಕೊಂಡು ಹೋಗ್ತಾರ ಧಾನ್ಯ.
ಗುಡಿ ಬಂದ ತಕ್ಷಣ ಬರಕತ ಬಸವಣ್ಣ ಲಾಭ ಆಗಲಿ ಅಂತ ಮಾಡ್ತಾರ ದರ್ಶನ. ಲಾಭ ಆಗಲಿ ಅಂತ ಮಾಡ್ತಾರ ದರ್ಶನ. ಐದು ಕುಡ್ತಿ ನೀಡಿ ದೇವರಿಗೆ ಧಾನ್ಯ. ಜರ ಕುಂತು ಹೋಗುತ್ತಾರು ಅಲ್ಲಿ ಭಕ್ತ ಜನ.
ಜನ ಕುಂತು ಹೋಗುತ್ತಾರ ಅಲ್ಲಿ ಭಕ್ತ ಜನ. ಜನ ಕುಂತು ಹೋಗುತ್ತಾರ ಅಲ್ಲಿ ಭಕ್ತ ಜನ.
ಈ ಜ್ವಾಳ ತೊಗರಿ ಉದ್ದು ದಾಣಿ ಓಸು ನಮೂನ ಬಳ್ಕೊಂಡು ಕಂಬಳ್ಯಾಗ ತುಂಬಿಕೊಂಡು ನಡೆದಾನ.
ಬಳಕೊಂಡು ಕಂಬಳ್ಯಾಗ ತುಂಬಿಕೊಂಡು ನಡೆದಾನ. ಬಳಕೊಂಡು ಕಂಬಳ್ಯಾಗ ತುಂಬಿಕೊಂಡು ನಡೆದಾನ.
ಏ ಮನಿಗೋಗಿ ಹೆಣದಿಗೆ ಕರೆದು ಅಂತಾನ, ಒಂದು ಸೇರು ದಾಣಿ ಬೀಸಿ ದೋಷ ಮಾಡಿ ನೀನ. ಒಂದು ಸೇರು ದಾಣಿ ಬೀಸಿ ದೋಷ ಮಾಡಿ ನೀನ. ಬೀಸ್ಲಕ್ಕಿ ಕುಂತಾಳ ಸತಿಗಂಗಾ ಜಮುನ, ಒಂದೇ ಮುಖಿ ಗೊಮ್ಮನ ಹಿಟ್ಟು ಹಂಗೆ ಹೊಂಟಾದಿನ್ನ.
ಒಂದೇ ಮುಖ್ಯ ಗೊಮ್ಮನಿಟ್ಟು ಹಂಗೆ ಹೊಂಟಾದಿನ್ನ. ಒಂದೇ ಮುಖ್ಯ ಗೊಮ್ಮನಿಟ್ಟು ಹಂಗೆ ಹೊಂಟಾದಿನ್ನ.
ದೋಷ ಹಾಕ್ಯಾಳ ಹಂಚಿಗೆ ಚಮತ್ಕಾರ ಏನ, ತೆಗೆದಂಗೆ ಹಂಗೆ ಹೊಂಟೋ ಬುಟ್ಟಿ ತುಂಬ್ಯಾದಣ್ಣ.
ತೆಗದಂಗೆ ಹಂಗೆ ಹೊಂಟೋ ಬುಟ್ಟಿ ತುಂಬ್ಯಾದಣ್ಣ. ತೆಗದಂಗೆ ಹಂಗೆ ಹೊಂಟೋ ಬುಟ್ಟಿ ತುಂಬ್ಯಾದಣ್ಣ.
ಏ ತೆಗೆದಂಗೆ ಹಂಗೆ ಹೊಂಟೋ ಬುಟ್ಟಿ ತುಂಬ್ಯಾದಣ್ಣ. ತೆಗೆದಂಗೆ ಹಂಗೆ ಹೊಂಟೋ ಬುಟ್ಟಿ ತುಂಬ್ಯಾದಣ್ಣ.
ತೆಗದಂಗೆ ಹಂಗೆ ಹೊಂಟೋ ಬುಟ್ಟಿ ತುಂಬ್ಯಾದಣ್ಣ. ತೆಗದಂಗೆ ಹಂಗೆ ಹೊಂಟೋ ಬುಟ್ಟಿ ತುಂಬ್ಯಾದಣ್ಣ.
ಏ ಉಣಸ್ಲಾಕ ಗಂಡ ಸ್ವಾಮಿ ಕರೆದು ತಂದಾನ, ಎಡಿ ಮಾಡಿ ಉಣಸಾರಿ ಅಂತ ಹಿಡ್ದಾರ ಚರಣ. ಎಡಿ ಮಾಡಿ ಉಣರಿ ಅಂತ ಹಿಡ್ದಾರ ಚರಣ. ದೋಷ ಉಂಡನ ಸ್ವಾಮಿ ಹೊಟ್ಟೆ ತುಂಬ ತಾನ, ಉಂಡಂಗೆ ಹಂಗೆ ಹೊಂಟು ಅದು ಪರೇಶಾನ.
ಉಂಡಂಗೆ ಹಂಗೆ ಹೊಂಟವ್ ಅದು ಪರೇಶಾನ. ಉಂಡಂಗೆ ಹಂಗೆ ಹೊಂಟವ್ ಅದು ಪರೇಶಾನ.
ಪ್ರಸಾದ ಉಳಿಸಬಾರ್ದು ನೇಮ ಹಿಂದಿನ, ಉಂಡುಂಡು ಹೊಟ್ಟೆ ಉಬ್ಬಿ ಹೊಂಟೋಯ್ತು ಪ್ರಾಣ.
ಉಂಡುಂಡು ಹೊಟ್ಟಿ ಉಬ್ಬಿ ಹೊಂಟೋಯ್ತು ಪ್ರಾಣ. ಉಂಡುಂಡು ಹೊಟ್ಟಿ ಉಬ್ಬಿ ಹೊಂಟೋಯ್ತು ಪ್ರಾಣ.
ಗಂಡ ಹೆಂಡತಿದು ಹಾರದ ಹಂಶಾಣ, ಇದು ಎಂಥದಾಯ್ತಂತ ಮಾಡಬೇಕು ಏನ, ಇದು ಎಂಥದಾಯ್ತಂತ ಮಾಡಬೇಕು ಏನ. ರಾತ್ರಿ ಆಗೋತಾನ ಆಗ್ಯಾರೋ ಸುಮನ, ಬಾಯಿ ಒಳಗ ಹಾಕಬೇಕು ಸ್ವಾಮಿ ಒಯ್ದು ಹ್ಯಾಣ.
ಬಾಯಿ ಒಳಗ ಹಾಕಬೇಕು ಸ್ವಾಮಿದು ಯಾಣ. ಬಾಯಿ ಒಳಗ ಹಾಕಬೇಕು ಸ್ವಾಮಿದು ಇದು ಯಾಣ.
ಏ ಊರು ವರ್ಗ ಮಸ್ತಿ ಆದು ಮೈದಾನ, ನಮಾಜ್ ಮಾಡುದಾರು ಅಲ್ಲಿ ಮುಸಲ್ಮಾನ, ನಮಾಜು ಮಾಡುದಾರು ಅಲ್ಲಿ ಮುಸಲ್ಮಾನ.
ನಮಾಜು ಮಾಡುತ್ತಾರೋ ಅಲ್ಲಿ ಮುಸಲ್ಮಾನ. ನಮಾಜು ಮಾಡುತ್ತಾರೋ ಅಲ್ಲಿ ಮುಸಲ್ಮಾನ.
ಅಲ್ಲೇ ಇಳೆಬಾಯಿ ನೀರು ಸಂಪೂರ್ಣ ತುಂಬಿ ತುಳುಕತಿತ್ತು 50 ಸೋಪಾನ, ತುಂಬಿ ತುಳುಕುತ್ತಿತ್ತು 50 ಸೋಪಾನ. ರಾತ್ರಿ ಬಾರದ ಟೈಮು ಸುಳುವಿಲ್ಲೋ ಏನ, ಕಂಬಳ್ಯಾಗ ತಂದು ಹ್ಯಾಣ ಬಾಯ ಒಗದಾನ.
ಕಂಬಳ್ಯಾಗ ತಂದು ಯಾಣ ಬಾಯಾಗ ಒಗದಾನ. ಕಂಬಳ್ಯಾಗ ತಂದು ಯಾಣ ಬಾಯಾಗ ಒಗದಾನ.
ಗಬರಾಸಿ ಮನಿಗೋಡಿ ಬಂದ ಸಂಗಣ್ಣ, ನೋಡ್ತಾನೋ ಜಗಲಿ ಮ್ಯಾಲ ಬಂದು ಕುಂತ ಹ್ಯಾಣ.
ನೋಡ್ತಾನ ಜಗಲಿ ಮ್ಯಾಲ ಬಂದು ಕುಂತಾದೆ ಅಣ. ನೋಡ್ತಾನ ಜಗಲಿ ಮ್ಯಾಲ ಬಂದು ಕುಂತಾದೆ ಅಣ.
ಹಂಗೆ ಎರಡು ಸಲ ಒಗದಾನ ಹ್ಯಾಣ, ಬರುತ್ತಾನೋ ಜಗಲಿ ಮ್ಯಾಲ ಇರುತ್ತಿತ್ತು ಹ್ಯಾಣ, ಬರುತ್ತಾನ ಜಗಲಿ ಮ್ಯಾಲ ಇರುತ್ತಿತ್ತು ಹ್ಯಾಣ. ಬರ್ಕತ್ ಬಸವಣ್ಣಂದು ಶಕ್ತಿ ತೋರ್ಸ್ಯಾನ, ಆಗಿ ಕುಂತರು ಗಂಡ ಹೆಂಡತಿ ಪಾರೇಶಾನ.
ಆಗಿ ಕುಂತರ ಗಂಡ ಹೆಂಡತಿ ಪರೇಶಾನ. ಆಗಿ ಕುಂತರ ಗಂಡ ಹೆಂಡತಿ ಪರೇಶಾನ.
ಕೋಳಿ ಕೂಗ ಹೊತ್ತಾಯ್ತು ನಾಕಾಯಿತಣ್ಣ, ಗಂಡಗಂತಳ ಹೆಂಡತಿ ಬುದ್ಧಿ ಇಲ್ಲೇನ.
ಗಂಡಗಂತಳ ಹೆಂಡತಿ ಬುದ್ಧಿ ಇಲ್ಲೇನ. ಗಂಡಗಂತಳ ಹೆಂಡತಿ ಬುದ್ಧಿ ಇಲ್ಲೇನ.
ಹಿಂದಿನಿಂದ ಹಾಕಿ ಬರ್ತಿ ಮನೆಗೋಡಿ ಸುಮ್ಮನ, ಸಾಪ ನೆಡಿ ಓಡಿ ಬರ್ತದ ನಿನಗೆ ತಿಳಿದಿಲ್ಲೇನ, ಸಾಪ ನೆಡಿ ಓಡಿ ಬರ್ತದ ನಿನಗೆ ತಿಳಿದಿಲ್ಲೇನ. ಕಂಬಳ್ಯಾಗ ಗಂಟು ಕಟ್ಕೊಂಡು ನಡೆದಾರು ಹ್ಯಾಣ, ಗಂಡ ಹೆಂಡತಿ ಕಲ್ತು ಐದಾರು ಸಂಧಾನ.
ಗಂಡ ಹೆಂಡತಿ ಕಲ್ತು ಐದರ ಸಂಧಾನ. ಗಂಡ ಹೆಂಡತಿ ಕಲ್ತು ಐದರ ಸಂಧಾನ.
ಏ ನಮಜಿನ ಟೈಮ್ ಆಯ್ತು ಬಂದನ ಮೌಲಾನ, ಅಜ ಕೂಡ್ಲಗ ಬಾಯಾಗ ವಜು ಮಾಡುತ್ತಾನ.
ಅಜ ಕೂಡ್ಲಗ ಬಾಯಾಗ ವಜು ಮಾಡುತ್ತಾನ. ಅಜ ಕೂಡ್ಲಗ ಬಾಯಾಗ ವಜು ಮಾಡುತ್ತಾನ.
ಏ ಅಂತಳ ಗಂಡಗ ಚಿಡಿ ಕಡಿ, ಅಂತಳ ಗಂಡಗ ಚಿಡಿ ಕಡಿ ನಿಂದ್ರೋ ನೀನ, ನಾ ಒಗಿತೀನಿ ಬಾಯ್ದಾಗ 500 ಹ್ಯಾಣ, ನಾನು ಒಗಿತೀನಿ ಬಾಯ್ದಾಗ 500 ಹ್ಯಾಣ. ನಿಂತಾನ ಚಡಿ ಕಡಿ ಒಗದಾಳು ಹ್ಯಾಣ, ಧಡಮಂತ ಸಪ್ಪುಳು ಕೇಳಿ ಓಡ್ತಾನ ಮೌಲಾನ. ಧಡಲಂತ ಸಪ್ಪಳ ಕೇಳಿ
ಓಡ್ತನ ಮೌಲಾನ. ದಡಲಂತ ಸಪ್ಪುಳು ಕೇಳಿ ಓಡ್ತನ ಮೌಲಾನ.
ಏ ದಡಲಂತ ಸಪ್ಪುಳು ಕೇಳಿ ಓಡ್ತಾನ ಮೌಲಾನ, ದಡಲಂತ ಸಪ್ಪುಳು ಕೇಳಿ ಓಡ್ತಾನ ಮೌಲಾನ.
ದಡಲಂತ ಸಪ್ಪುಳು ಕೇಳಿ ಓಡ್ತನ ಮೌಲಾನ. ದಡಲಂತ ಸಪ್ಪುಳು ಕೇಳಿ ಓಡ್ತನ ಮೌಲಾನ.
ಮರೆರೆ ಅಲ್ಲ ಜಿನ್ನತ್ ಹೈರೇ ಸಂತಾನ, ಚಿಡಿಯೇರಿ ಓಡ್ಕೋತ ಮ್ಯಾಲ ಕೊಂಟಾನ.
ಚಿಡಿಯೇರಿ ಓಡ್ಕೋತ ಮ್ಯಾಲ ಕೊಂಟಾನ. ಚಿಡಿಯೇರಿ ಓಡ್ಕೋತ ಮ್ಯಾಲ ಕೊಂಟಾನ.
ಏ ಮೊದಲೇ ಸಿಟಿನಾಗ ಇದ್ದ ಸಂಗಣ್ಣ, ಎಷ್ಟ್ ಸಲ ಓಡಿ ಬರ್ತು ಮಿಂಡಯ್ಯ ನೀನ, ಎಷ್ಟ್ ಸಲ ಓಡಿ ಬರ್ತು ಮಿಂಡಯ್ಯ ನೀನ. ಕುತ್ತಿಗ್ಯಾಗ ಕೈ ಹಾಕಿ ಬಾಯ್ದಾಗ ದೊಬ್ಬ್ಯಾನ, ಬರ್ತಿದ್ದಿಲ್ಲ ಈಸ್ಲಾಕ ಸತ್ತನ ಮೌಲಾನ.
ಬರ್ತಿದ್ದಿಲ್ಲ ಈಸ್ಲಾಕ ಸತ್ತ ಮೌಲಾನ. ಬರ್ತಿದ್ದಿಲ್ಲ ಈಸ್ಲಾಕ ಸತ್ತ ಮೌಲಾನ.
ಬೆಳಗಾಯ್ತು, ಗಂಡ ಹೆಂಡತಿ ಬಂದು ನೋಡೋತಾನ, ಜಗಲಿ ಮ್ಯಾಲೆ ಕುಂತಾದು 500 ಹ್ಯಾಣ.
ಜಗಲಿ ಮ್ಯಾಲೆ ಕುಂತದು ಐನಾರ ಯಾಣ. ಜಗಲಿ ಮ್ಯಾಲೆ ಕುಂತದು 500 ಯಾಣ.
ಗಂಡ ಹೆಂಡತಿ ಬ್ಯಾರೆ ಮಾಡ್ಯಾರೋ ಜಾನ, ಜಗಲಿ ತೆಳಗ ಕುಣಿ ಹೊಡೆದು ಮುಂಜಾರ ಹ್ಯಾಣ. ಜಗಲಿ ತೆಳಗ ಕುಣಿ ಹೊಡೆದು ಮುಂಜಾರೋ ಹ್ಯಾಣ. ಬರ್ಕತ್ ಬಸವಣ್ಣನ ದೋಷದ ಹೈರಾಣ, ಮುಗಿಸಿ ಬಿಡ್ತೀನಿ ಇಲ್ಲಿ ಆಶಾದ ಕವನ.
ಮುಗಿಸಿ ಬಿಡ್ತೀನಿ ಇಲ್ಲಿ ಆಶಾದ ಕವನ. ಮುಗಿಸಿ ಬಿಡ್ತೀನಿ ಇಲ್ಲಿ ಆಶಾದ ಕವನ.
ಏ ನಿಡಗುಂದಿ ಜೋಲಂ ಜಾಲಿ ಹರಿ ಸತ್ಯವಾನ, ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ.
ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ. ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ.
ಬರಿದಾರ ವರಗಾವಿ ಹೊಸ ಹೊಸ ಕವಿನ, ಬರಿವ ಹವ್ಯಾಸ ನಮ್ಮದು ಬರಿತೀವಿ ಕವನ. ಬರಿವ ಹವ್ಯಾಸ ನಮ್ಮದು ಬರಿತೀವಿ ಕವನ. ರೋಂಪಳೆ ಬಸವಂತ ಬರಿಲಾಕ ಹುಟ್ಟ್ಯಾನ, ಆತನ ಮ್ಯಾಲಿರ್ಲಿ ನಿಮ್ಮದಂಥ ಕರುಣ.
ಆತನ ಮ್ಯಾಲಿರ್ಲಿ ನಿಮ್ಮದಂತ ಕರುಣ. ಆತನ ಮ್ಯಾಲಿರ್ಲಿ ನಿಮ್ಮದಂತ ಕರುಣ.